ಯಾರಾದರೂ 5000 ವರ್ಷ ಬದುಕಕ್ಕೆ ಸಾಧ್ಯ ಇದೆಯಾ? ಸೈನ್ಸ್ ಆ್ಯಂಡ್ ಲಾಜಿಕ್ಸ್ ಇಲ್ಲ ಅಂತಲೇ ಹೇಳ್ತಿದೆ. ಒಬ್ಬ ಮನುಷ್ಯ ಇಷ್ಟು ವರ್ಷ ಬದುಕೋಕ್ಕೆ ಅಸಾಧ್ಯ. ಆದರೆ ನಮ್ಮ ಭಾರತ ದೇಶದಲ್ಲಿ ಎಂತಹ ಜಾಗ ಇದೆ ಅಂದರೆ ಅಲ್ಲಿ ಜನ ಹೇಳ್ತಾರೆ ಒಂದು ವ್ಯಕ್ತಿ ಸಾವಿರಾರು ವರ್ಷಗಳಿಂದ ಬದುಕಿದ್ದಾರೆ ಅಂತ. ಕೆಲವು ಸಾರಿ ಶಿವನಿಗೆ ನೈವೇದ್ಯಕ್ಕೆ ಅರಿಶಿಣ ಮತ್ತು ಎಣ್ಣೆಯನ್ನು ಸಮರ್ಪಿಸಲು ಅವರೇ ಸ್ವತಃ ಪ್ರಜೆಗಳ ಬಳಿ ಬಂದು ಕೇಳ್ತಾರಂತೆ. ತುಂಬ ಜನ ಅವರನ್ನ ನೋಡಿದೀವಿ ಅಂತ ಕೂಡ ಹೇಳ್ತಾರೆ. ಮಹಾಭಾರತ ಕಾಲದಿಂದಲೂ ಒಂದು ವ್ಯಕ್ತಿ ಇಲ್ಲೇ ಬದುಕಿದ್ದಾರೆ ಅಂತ ಜನ ಈಗಲೂ ನಂಬಿದ್ದಾರೆ. ಅವರೇ Ashwathama. ಮಹಾಭಾರತ ಯುದ್ಧದಲ್ಲಿ ಕೌರವರ ಪರ ಹೋರಾಡಿದ್ರು. ಆದರೆ ಅವರು ಮಾಡಿದ ಒಂದು ಚಿಕ್ಕ ತಪ್ಪಿನಿಂದ ಅವರಿಗೆ ಒಂದು ಶಾಪ ಸಿಗುತ್ತೆ. ಆ ಕಾರಣಕ್ಕೆ ಅವರು ಪ್ರಪಂಚ ಅಂತ್ಯ ಆಗೋವರೆಗೂ ಭೂಮಿ ಮೇಲೆ ವಾಸಿಸ್ತಾ ಇರ್ತಾರೆ. ಒಡಿಶಾ, ಉತ್ತರಾಖಂಡ ಅರಣ್ಯಗಳಲ್ಲಿ ಈಗಲೂ ಅಶ್ವತ್ಥಾಮ ಕಾಣಿಸ್ತಿರ್ತಾರೆ ಅಂತ ಹೇಳ್ತಿರ್ತಾರೆ. ಜಬಲ್ಪುರ್ ನಗರದ ಗೋರಿಘಾಟ್ ಸುತ್ತ ಕೂಡ ಅಶ್ವತ್ಥಾಮ ತಿರುಗಾಡ್ತಿರ್ತಾರಂತೆ. ಅಲ್ಲಿನ ಸ್ಥಳೀಯರು ಸ್ವತಃ ನಮ್ಮ ಕಣ್ಣಿಂದ ನೋಡಿದೀವಿ ಅಂತ ಹೇಳ್ತಾರೆ. ಅಶ್ವತ್ಥಾಮನ ಹಣೆಯ ಮೇಲೆ ಈಗಲೂ ರಕ್ತ ಸೋರುತ್ತೆ ಅಂತ ಅವರು ಹೇಳ್ತಿರ್ತಾರೆ. ಅಶ್ವತ್ಥಾಮ ನಿಜವಾಗ್ಲೂ ಇನ್ನೂ ಬದುಕೇ ಇದ್ದಾರಾ? ಈ ಕತೆ ನಿಜಾನಾ ಅಥವಾ ಊಹೆನಾ? ಇದೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮಹಾಭಾರತ ಯುದ್ಧದಲ್ಲಿ ಶತ್ರುಗಳ ಜೊತೆ ಹೋರಾಡಿದ ಎಷ್ಟೋ ಯೋಧರಿದ್ದಾರೆ. ಮಹಾಭಾರತ ಹಿಂದೂಗಳಿಗೆ ಮೂಲಾಧಾರವಾದ ಒಂದು ಮಹಾಕಾವ್ಯ. ಮಹಾಭಾರತನ ಮಹಾಕವಿ ಶ್ರೀ ಗಣೇಶ ಬರೆದಿದ್ದಾರೆ. ಕೌರವರು ಮತ್ತು ಪಾಂಡವರ ಮಧ್ಯೆ ಯುದ್ಧ ನಡೆದಿತ್ತು ಅಂತ ವೇದವ್ಯಾಸರು ಹೇಳಿದ್ದಾರೆ. ಈ ಯುದ್ಧದಲ್ಲಿ ಗುರುಗಳಾದ ದ್ರೋಣಾಚಾರ್ಯ ಕೌರವರ ಪರ ಹೋರಾಡಿದ್ರು. ಅವರ ಮಗನಾದ ಅಶ್ವತ್ಥಾಮ ಕೂಡ ಕೌರವರ ಪರ ಹೋರಾಡಿದ್ರು. ಅಶ್ವತ್ಥಾಮ ಒಬ್ಬ ದೊಡ್ಡ ಯೋಧ. ಅವರು ಮಹಾಭಾರತ ಕಾಲದಲ್ಲಿ ಜನ್ಮಿಸಿದ್ರು. ದ್ರೋಣಾಚಾರ್ಯರಿಗೆ ಸಂತಾನ ಇಲ್ಲದೆ ಇರೋದ್ರಿಂದ ಅವರು ಹಿಮಾಚಲ ಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿ ಅವರು ತೇಪೇಶ್ವರ್ ಮಹಾದೇವ್ ಅನ್ನೋ ಸ್ವಯಂಭೂ ಶಿವಲಿಂಗಕ್ಕೆ ಪೂಜೆ ಮಾಡಿ ಗಂಡು ಮಗುವನ್ನ ಪಡಿತಾರೆ. ಅಶ್ವತ್ಥಾಮ ಹುಟ್ಟಿದ ತಕ್ಷಣವೇ ಒಂದು ಕುದುರೆಯಂತೆ ಜೋರಾಗಿ ಕಿರಿಚ್ತಾರೆ. ಆ ಶಬ್ದ ಎಲ್ಲ ಕಡೆ ಪ್ರತಿಧ್ವನಿಯಾಗುತ್ತೆ. ಈ ಪ್ರತ್ಯೇಕ ಮಗುವಿಗೆ ಅಶ್ವತ್ಥಾಮ ಎಂದು ಹೆಸರಿಡ್ತಾರೆ. ಅಶ್ವತ್ಥಾಮ ಹಣೆಯ ಮೇಲೆ ಒಂದು ವಜ್ರ ಇರುತ್ತೆ. ಅವರ ತಾಯಿಯ ಹೆಸರು ಕೃಪಿ. ಕೃಪಿ ಮತ್ತು ದ್ರೋಣಾಚಾರ್ಯ ತುಂಬಾ ಕಷ್ಟವಾದ ಜೀವನವನ್ನ ಮಾಡ್ತಿದ್ರು. ಆಗ ಅಶ್ವತ್ಥಾಮನಿಗೆ ಕುಡಿಯಕ್ಕೆ ಹಾಲು ಕೂಡ ಸಿಗ್ತಾ ಇರ್ಲಿಲ್ಲ. ಅಂತಹ ಬಡತನದಲ್ಲಿ ಬೆಳೆದಿದ್ರು ಅಶ್ವತ್ಥಾಮ. ಮತಪರವಾದ ದಾನಗಳಿಗೋಸ್ಕರ ಗೋಶಾಲೆಗಳ ಸುತ್ತ ಓಡಾಡ್ತಿದ್ರು. ಆದರೆ ದಾನಕ್ಕೆ ಒಂದು ಹಸು ಕೂಡ ಕಾಣಿಸ್ತಿರ್ಲಿಲ್ಲ. ಕೊನೆಗೆ ತನ್ನ ಬಾಲ್ಯ ಸ್ನೇಹಿತ ಹತ್ರ ಯಾಕೆ ಹೋಗ್ಬಾರ್ದು ಅಂತ ಅನ್ಕೊಂತಾನೆ. ಆ ಬಾಲ್ಯ ಸ್ನೇಹಿತ ಯಾರೋ ಅಲ್ಲ, ದ್ರುಪದ ರಾಜ.
ತನ್ನ ಮಗನನ್ನ ಕರೆದುಕೊಂಡು ದ್ರೋಣಾಚಾರ್ಯ ಅವರ ಆಸ್ಥಾನಕ್ಕೆ ಹೋಗ್ತಾರೆ. ಆದ್ರೆ ಅಲ್ಲಿ ದ್ರುಪದ ರಾಜ ಅವರ ಆಸ್ಥಾನದಿಂದ ಹೊರಗೆ ಕಳಿಸ್ಬಿಡ್ತಾರೆ. ಅವರ ಬಡತನ ತಾರಾಸ್ಥಾಯಿ ಮೀರಿದ ಮೇಲೆ ದ್ರೋಣಾಚಾರ್ಯ ಹಸ್ತಿನಾಪುರಕ್ಕೆ ಹೋಗ್ಬೇಕು ಅಂತ ಅನ್ಕೊಂತಾರೆ. ಅಲ್ಲಿ ಪಾಂಡವರಿಗೆ ಮತ್ತು ಕೌರವರಿಗೆ ಅವರ ಜೊತೆ ಅಶ್ವತ್ಥಾಮನಿಗೂ ಕೂಡ ಎಷ್ಟೋ ಆಯುಧಗಳನ್ನ ಮತ್ತು ವಿದ್ಯೆಯನ್ನ ಕಲಿಸ್ಕೊಡ್ತಾರೆ. ದ್ರೋಣಾಚಾರ್ಯ ಪಾಂಡವರಿಗೆ ಮತ್ತು ಕೌರವರಿಗೆ ಇಬ್ಬರಿಗೂ ಗುರುಗಳು. ಆದ್ರೆ ಮಹಾಭಾರತ ಯುದ್ಧದಲ್ಲಿ ದ್ರೋಣಾಚಾರ್ಯ ಕೌರವರ ಪರ ಯುದ್ಧ ಮಾಡಲು ತೀರ್ಮಾನಿಸ್ತಾರೆ. ತನ್ನ ತಂದೆಯಂತೆ ಅಶ್ವತ್ಥಾಮ ಕೂಡ ಕೌರವರ ಪರವಾಗಿ ಯುದ್ಧ ಮಾಡ್ತಾರೆ. ಅಶ್ವತ್ಥಾಮ ಕೌರವರ ಸೈನ್ಯಾಧಿಪತಿಯಾಗಿ ಅನೇಕ ಪಾಂಡವರ ಯೋಧರನ್ನ ವಧೆ ಮಾಡ್ತಾನೆ. ಘಟೋದ್ಗಜ ರಾಕ್ಷಸರ ಸೈನ್ಯ ದಂಡೆತ್ತಿ ಬಂದಾಗ ಕೌರವರೆಲ್ಲ ಯುದ್ಧ ಭೂಮಿಯಿಂದ ಓಡೋಗಿದ್ರು ಅಂತ ಹೇಳ್ತಾರೆ. ಆದ್ರೆ ಅಶ್ವತ್ಥಾಮ ಮಾತ್ರ ಒಬ್ಬಂಟಿಯಾಗಿ ನಿಂತು ಘಟೋದ್ಗಜನ ಮಗ ಅಂಜನ ಪರ್ವನನ್ನ ಸಾಯಿಸ್ತಾರೆ. ಯುದ್ಧ ಸಮಯದಲ್ಲಿ ಅವರಿಗೆ ಕೌರವರ ಯಾವುದೇ ಯೋಧರ ಅವಶ್ಯಕತೆ ಇರಲಿಲ್ಲ. ಕೇವಲ ಅಶ್ವತ್ಥಾಮ ಮಾತ್ರ ಎಲ್ಲರನ್ನ ಸಾಯಿಸಬಹುದು ಅಂತ ನಂಬ್ತಾರೆ. ಇದು ಪಾಂಡವರಿಗೆ ಜಾಸ್ತಿ ಕಷ್ಟಕರವಾಗಿತ್ತು. ಆಗ ಶ್ರೀಕೃಷ್ಣ ಒಂದು ಆಲೋಚನೆ ಮಾಡ್ತಾರೆ. ಗುರು ದ್ರೋಣಾಚಾರ್ಯರನ್ನ ಬಲವಂತವಾಗಿ ಯಾಕೆ ಸೋಲಿಸಬಾರ್ದು ಅಂತ ಅನ್ಕೊಂತಾರೆ. ಅದು ಕೂಡ ಮೋಸದಿಂದ ಅಲ್ಲ. ನಿಜಕ್ಕೆ ಶ್ರೀಕೃಷ್ಣ ಪಾಂಡವರನ್ನ ಅಶ್ವತ್ಥಾಮನಿಗೆ ತಪ್ಪು ಪ್ರಚಾರ ಮಾಡಲು ಕೋರ್ತಾರೆ. ಧರ್ಮರಾಯ ಯುಧಿಷ್ಠಿರ ಕೃಷ್ಣನ ಆಜ್ಞೆಯ ಮೇರೆಗೆ ಅಶ್ವತ್ಥಾಮ ಅನ್ನುವ ಆನೆಯನ್ನ ಸಾಯಿಸ್ತಾನೆ. ಆ ವಿಷಯ ತಿಳಿಯುತ್ತಿದ್ದಂತೆ ಅಶ್ವತ್ಥಾಮ ತಂದೆಯಾದ ದ್ರೋಣಾಚಾರ್ಯರು ತನ್ನ ಮಗ ಅಶ್ವತ್ಥಾಮನನ್ನ ಸಾಯಿಸಿದ್ದಾರೆ ಅಂತ ಅನ್ಕೊಂತಾರೆ. ಆಗ ಮನಸ್ತಾಪಗೊಂಡು ತನ್ನ ಆಯುಧವನ್ನ ಬಿಟ್ಬಿಡ್ತಾರೆ. ಆಗ ದುಷ್ಟದ್ಯುಮ್ಯನು ಅವಕಾಶ ವಿನಿಯೋಗಿಸಿಕೊಂಡು ದ್ರೋಣಾಚಾರ್ಯರ ತಲೆಯನ್ನು ತೆಗೆದುಬಿಡ್ತಾನೆ. ದ್ರೋಣಾಚಾರ್ಯ ಸಾವಿನ ನಂತರ ಪಾಂಡವರು ಯುದ್ಧದಲ್ಲಿ ವಿಜಯ ಸಾಧಿಸ್ತಾರೆ. ಪಾಂಡವರು ತನ್ನ ಗೆಲುವನ್ನ ತನ್ನ ಶಿಬಿರದಲ್ಲಿ ವಿಜಯೋತ್ಸವವನ್ನ ಆಚರಿಸ್ತಿರ್ತಾರೆ. ಇನ್ನೊಂದು ಕಡೆ ಅಶ್ವತ್ಥಾಮ ತನ್ನ ತಂದೆಯ ಸಾವಿನ ಪ್ರತೀಕಾರದ ಬೆಂಕಿಯಲ್ಲಿ ಸುಡ್ತಾ ಇರ್ತಾನೆ. ಹೇಗಾದ್ರೂ ಪ್ರತೀಕಾರ ತೀರಿಸ್ಕೋಬೇಕೆಂದು ಯೋಚಿಸ್ತಿರ್ತಾನೆ. ಅಶ್ವತ್ಥಾಮ ರಾತ್ರಿ ಪಾಂಡವರ ಶಿಬಿರ ಸೇರಿ ನಾನಾ ಬೀಭತ್ಸ ಸೃಷ್ಟಿಸ್ತಾನೆ ಮತ್ತು ದ್ರೌಪದಿ ಮಕ್ಕಳನ್ನೆಲ್ಲ ಸಾಯಿಸ್ತಾನೆ. ಆಗ ಅಶ್ವತ್ಥಾಮ ಅರ್ಜುನನ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಾನೆ. ಅಶ್ವತ್ಥಾಮನಿಗೆ ಬ್ರಹ್ಮಾಸ್ತ್ರ ಬಿಡೋದು ಬರುತ್ತೆ, ಆದ್ರೆ ವಾಪಸ್ ತಗೊಳ್ಳೋದು ಬರಲ್ಲ. ಆಗ ಆ ಬ್ರಹ್ಮಾಸ್ತ್ರವನ್ನ ಅಭಿಮನ್ಯುವಿನ ಹೆಂಡತಿ ಉತ್ತರೆಯ ಗರ್ಭದ ಮೇಲೆ ತಿರುಗಿಸ್ತಾನೆ. ಕುಮಾರರನ್ನೆಲ್ಲ ಕಳೆದುಕೊಂಡ ಮೇಲೆ ದ್ರೌಪದಿ ತುಂಬಾನೇ ದುಃಖಿತಳಾಗಿರ್ತಾಳೆ. ಆಗ ಅರ್ಜುನ ಅಶ್ವತ್ಥಾಮನನ್ನ ದ್ರೌಪದಿಯ ಬಳಿ ಕರೆದು ತರ್ತಾನೆ. ಆಗ ದ್ರೌಪದಿ ಕೂಡ ಅಶ್ವತ್ಥಾಮನನ್ನ ಕ್ಷಮಿಸ್ತಾಳೆ. ಆದ್ರೆ ಕೃಷ್ಣ ಕ್ಷಮಿಸಲ್ಲ. ತುಂಬಾ ಕೋಪದಿಂದ ಅಶ್ವತ್ಥಾಮ ಹಣೆಯ ಮೇಲಿರೋ ವಜ್ರವನ್ನ ತೆಗೆದು ಬಿಡ್ತಾನೆ. ಕಲಿಯುಗದ ಕೊನೆಯವರೆಗೂ ಭೂಮಿಯ ಮೇಲೆ ಸಂಚರಿಸುವಂತೆ ಶಾಪ ಕೊಡ್ತಾನೆ ಕೃಷ್ಣ. ಹಣೆಯ ಮೇಲಿನ ವಜ್ರ ತೆಗೆಯುತ್ತಿದ್ದಂತೆ ಅಶ್ವತ್ಥಾಮ ಶಕ್ತಿಯೆಲ್ಲ ಕಳೆದುಕೊಳ್ತಾನೆ ಅಂತ ಹೇಳ್ತಾರೆ. ಆಗಲಿಂದ ಹಣೆಯ ಮೇಲೆ ರಕ್ತಸ್ರಾವ ಆಗ್ತಾನೇ ಇದೆ. ಅವರ ಶರೀರದ ಮೇಲೆ ಕೂಡ ಮಹಾಭಾರತ ಯುದ್ಧದ ಗಾಯಗಳು ಈಗಲೂ ವಾಸಿಯಾಗಿಲ್ಲ. ಶಾಪ ಹೊಂದಿದ ನಂತರ ಅರ್ಜುನ ತನ್ನನ್ನು ಅವಮಾನಿಸಿ ಶಿಬಿರದಿಂದ ಹೊರಗೆ ಕಳಿಸ್ತಾನೆ. ವ್ಯಾಸಮುನಿ ಅಶ್ವತ್ಥಾಮನಿಗೆ ಆಶ್ರಯ ಕೊಡ್ತಾರೆ. ಆಗಲಿಂದ ಅಶ್ವತ್ಥಾಮ ಭೂಮಿಯ ಮೇಲೆ ಸಂಚರಿಸ್ತಾರೆ ಅಂತ ಹೇಳ್ತಾರೆ. ಒರಿಸ್ಸಾ, ಉತ್ತರಾಖಂಡ ಅರಣ್ಯಗಳಲ್ಲಿ ಈಗಲೂ ಅಶ್ವತ್ಥಾಮ ಕಾಣಿಸ್ತಾರೆ ಅಂತ ಹೇಳ್ತಿರ್ತಾರೆ. ಬಬಲ್ಪುರ ನಗರದಲ್ಲಿ ಘೋರಿಘಾಟ್ ತೀರದಲ್ಲೂ ಕೂಡ ಅಶ್ವತ್ಥಾಮ ತಿರುಗಾಡ್ತಾ ಕಾಣಿಸ್ತಾರೆ. ಅಲ್ಲಿನ ಸ್ಥಳೀಯರು ಅಶ್ವತ್ಥಾಮನನ್ನ ಸ್ವತಃ ತಮ್ಮ ಕಣ್ಣಿಂದ ನೋಡಿದ್ದೀವಿ ಅಂತ ಹೇಳ್ತಾರೆ. ಅಶ್ವತ್ಥಾಮ ಹಣೆಯ ಮೇಲೆ ನಿರಂತರವಾಗಿ ಈಗಲೂ ಸಹ ರಕ್ತಸ್ರಾವ ಆಗಿರುತ್ತೆ ಅಂತ ಹೇಳ್ತಾರೆ. ಅಶ್ವತ್ಥಾಮರನ್ನ ಒಂದು ಸರಿ ನೋಡಿದ ಮೇಲೆ ಅವರ ಆರೋಗ್ಯ ಪೂರ್ತಿ ಕೆಟ್ಟೋಗುತ್ತೆ ಅಂತ ಈ ಊರಿನವರ ನಂಬಿಕೆ. ನಮ್ಮ ವೇದಗಳ ಪ್ರಕಾರ ಈ ಭೂಮಿ ಮೇಲೆ ಈಗಲೂ ಸಜೀವವಾಗಿರೋ 8 ಚಿರಂಜೀವಿಯರಲ್ಲಿ ಅಶ್ವತ್ಥಾಮ ಕೂಡ ಎಂದು ಗುರುತಿಸ್ತಾರೆ. ಇದಿಷ್ಟು ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ಇಷ್ಟಕ್ಕೂ ನೀವೇನು ಅನ್ಕೊಂತಿದ್ದೀರಾ? ಅಶ್ವತ್ಥಾಮ ಇನ್ನೂ ಬದುಕಿದಾರಾ ಅಥವಾ ಇದೆಲ್ಲ ಕಲ್ಪನೆ ಮಾತ್ರನಾ? ನಿಮ್ಮ ಒಪಿನಿಯನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.